ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ದುಬೈಯಲ್ಲಿ ಮಾನವೀಯ ಮೌಲ್ಯಗಳನ್ನು ಎತ್ತಿಹಿಡಿಯುವಂಥ ಒಂದು ಪವಿತ್ರ ಕ್ಷಣಕ್ಕೆ ಸಾಕ್ಷಿಯಾಗುವಂಥ ರಕ್ತದಾನ ಶಿಬಿರ. ಈ ರಕ್ತದಾನ ಶಿಬಿರ ನಮ್ಮ ಕರ್ನಾಟಕದ ಪ್ರಸಿದ್ಧ ಚಿತ್ರನಟರು, ನಿರ್ಮಾಪಕರು, ಕರ್ನಾಟಕದ ಕುಳ್ಳ ಎಂದೇ ಹೆಸರು ಪಡೆದಿರುವಂಥ ದ್ವಾರಕೀಶ್ ಅವರ ಸ್ಮರಣಾರ್ಥವಾಗಿ, ಅವರ ನೆನಪಿಗಾಗಿ ಈ ಒಂದು ರಕ್ತದಾನ ಶಿಬಿರವನ್ನು ದುಬೈಯಲ್ಲಿ ಆಯೋಜಿಸಲಾಗಿದೆ. ಕನ್ನಡಿಗರು ಮತ್ತು ಗಲ್ಫ್ ಕನ್ನಡ ಮೂವೀಸ್ನ ಸಹಯೋಗದೊಂದಿಗೆ ಆಯೋಜಿಸಲಾದಂಥ ಈ ಒಂದು ರಕ್ತದಾನ ಶಿಬಿರಕ್ಕೆ ಇವತ್ತು ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಬಂದಿದ್ದಾರೆ. ಅದೇ ರೀತಿ ಉದಯೋನ್ಮುಖ ಕಲಾವಿದ ಡಾಲಿ ಧನಂಜಯ್ ಅವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ವಿವಿಧ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಬಂದು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಬನ್ನಿ ನೋಡುವ, ಈ ದುಬೈಯ ನೆಲದಲ್ಲಿ ನಡೆಯುವಂಥ ಒಂದು ಪವಿತ್ರ ರಕ್ತದಾನ ಶಿಬಿರದ ಒಂದು ಒಳನೋಟ ನೋಡೋಣ ಬನ್ನಿ.
ಹ್ಯಾಪಿ ಓಣಂ. ಎಲ್ಲರೂ ಬಂದಿದ್ದಕ್ಕೆ ತುಂಬ thanks. Blood ಡೊನೇಷನ್ಗೆ ದೊಡ್ಡ thanks ಅಂದರೆ ಶಿವಣ್ಣ ಅವರಿಗೆ. Thank you so much. ಅಣ್ಣ 50 ಇಯರ್ಸ್ ಕಂಪ್ಲೀಟ್ ಮಾಡಿದ್ದಾರೆ ಫಿಲಮ್ ಇಂಡಸ್ಟ್ರಿನಲ್ಲಿ. ಅದೊಂದು ದೊಡ್ಡ ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದಣ್ಣ. ನಾವು ಚಿಕ್ಕವರಿಂದನೂ ನೋಡ್ತಾ ಇದ್ದೀವಿ, ನನ್ನ ಮಗಳೂ ನೋಡ್ತಾ ಇದ್ದಾಳೆ, ನನ್ನ ಮೊಮ್ಮಗಳೂ ನಿಮ್ಮ ಹೀರೋ ಆಗಿ ನೋಡ್ತಾ ಇದ್ದಾರೆ. Thank you ಅಣ್ಣ, thank you so much for coming. ನಮಗೊಂದು ಇದೊಂದು ಸದಾವಕಾಶ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಮ್ಮ ದ್ವಾರಕೇಶ್ ಅವ್ರದ್ದು ಹುಟ್ಟಿದಬ್ಬದ ಪ್ರಯುಕ್ತ ಇದೊಂದು ಬ್ಲಡ್ ಡೊನೇಷನ್ ಆರ್ಗನೈಸ್ ಮಾಡಿದ್ವಿ. ಸೊ ನೀವು ಬಂದಿದ್ದು ತುಂಬ ಖುಷಿ ಆಯಿತು. ನಾವು ಫಸ್ಟ್ ಕನ್ನಡ ಫಿಲಮ್ ಪ್ರೀಮಿಯರ್ ಶೋ ಮಾಡಿದ್ದು ಅಣ್ಣ ಬಂದಿದ್ರು ಟಗರುಗೆ. ಈ ಬ್ಲಡ್ ಡೊನೇಷನ್ ಮಾಡ್ತಾ ಇದೀವಿ, ಅಣ್ಣ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ ಅಣ್ಣ ಯಾವಾಗ. Thank you ಅಣ್ಣ, thank you so much.
ಎಲ್ಲರಿಗೂ ನಮಸ್ಕಾರ. Thank you very much for ಎಲ್ಲರೂ ಬಂದಿದ್ದಕ್ಕೆ ಈ ಒಂದು for a good occasion of a blood donation. First ನಿಮ್ಮೆಲ್ಲರ ಪ್ರೀತಿ, ಎಲ್ಲ ಬಂದು ನಮ್ಮ ತಂದೆ ಮೇಲೆ ಇಟ್ಟಿರೋ ಪ್ರೀತಿಗೆ ಧನ್ಯವಾದಗಳು. ಯಾವಾಗಲೂ ಚಿರಋಣಿ. Thank you very much and wish you all a happy Onam and keep doing. ಈ ಥರ ಒಳ್ಳೆ ಕಾಸ್ಗೆ ಎಲ್ಲ ಬಂದು ಸಪೋರ್ಟ್ ಮಾಡ್ತಾ ಇರಿ. ಆಮೇಲೆ ಶಿವಣ್ಣ ಬಂದಿರೋದು ತುಂಬ ಖುಷಿ ನಮಗೆ. ಓಕೆ, ಏನಕ್ಕಂದರೆ Shivanna is always a big brother for all of us in our family. Not only that, for all Karnataka people, he's like a big brother and we love him a lot. Thank you very much.
ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಹ್ಯಾಪಿ ಓಣಂ. ದೀಪಕ್ ಅವ್ರು ಹೇಳ್ದಂಗೆ ಇದೊಂದು ನೋಬೆಲ್ ಕಾಸು. ನಮ್ಮ ಶಿವಣ್ಣ ಅವ್ರು ಬಂದಿರೋದು ಒಂದು ಸ್ಪೆಷಲ್ಲು. ಸೊ ತುಂಬ ಧನ್ಯವಾದಗಳು. ಸುಖೇಶ್ ಅವರು ಅದೇ ಆ್ಯಕ್ಚುಲಿ 2 ವಾರದ ಮುಂದೆ ಹಿಂಗೆ ಮಾಡಬೇಕು ಅಂದಾಗ, ಪ್ರತಿ ವರ್ಷ ನಾವು ಆ್ಯಕ್ಚುಲಿ ಕನ್ನಡಿಗರು Dubai every year we do the blood donation camp. So ಇವಾಗ ಇದೊಂದು ಒಂದು in memory of Dwarakish sir we just thought of doing it. So ಅದ್ರ ಜೊತೆಗೆ ನೀವು ಬಂದಿರೋದು, it is becoming a more and also 50 years of ಇದು filmy journey sir. Actually 2V2V song actually ಇನ್ನೂ ನಮ್ಮ ಕಿವಿನಲ್ಲಿ ಇದೆ ಅದು. ಆ್ಯಕ್ಚುಲಿ ಆ ಸ್ಟೆಪ್ಸು ಆಗಿನ ಇದರಲ್ಲಿ really we are a big fan of you. And also I take this opportunity to just tell that ಈ ದಾನ ಅಂತ ಬಂದಾಗ ಇನ್ನೊಂದು ನಮ್ಮ ಇದು ವಿಜಯ್ ಗುಜಾರ್ ಅವರು ಇದ್ದಾರೆ. I think ನಾವು 2020ರಲ್ಲ ಮೋಸ್ಟ್ಲಿ ನೇತ್ರದಾನ, ಇದು ನೇತ್ರದಾನ ಶಿಬಿರ ಒಂದು ಇದು ಮಾಡಿದ್ವಿ ಸರ್.
ಹಾ, ಹೌದು, ನೇತ್ರದಾನ ಸ್ಟಾರ್ಟ್ ಮಾಡಿ.
ಆ್ಯಕ್ಚುಲಿ ಈ ಅಪ್ಪು ಅವರ ಒಂದು ಇದರಲ್ಲಿ ರಿಯಲಿ ಒಂದು ಅದೊಂದು it's take a good initiative. So ಇಲ್ಲಿ ನಮ್ಮ ರಾಜ್ಕುಮಾರ್ ಅಭಿಮಾನಿಗಳ ಇದರಲ್ಲಿ ನಮ್ಮ ವಿಜಯ್ ಗುಜಾರ್ ಅವರು is taking a lead. So ಅದರಲ್ಲಿ ಪ್ರತಿ ವರ್ಷ ನಾವು ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. So many people have enrolled already. So really thanks to Vijay Gujjar ಅವರು. So thanks to all of you for coming and making this event this one. ಇದು ಇವೆಂಟ್ ಅಂತ ಹೇಳಲಿಕ್ಕೆ ಆಗಲ್ಲ, ಇದೊಂದು ನಮ್ದು ಏನಂದ್ರೆ we are doing it as a ಒಂದು ನೋಬೆಲ್ ಕಾಸ್ ಅಷ್ಟೇ, ನಮ್ಮಿಂದ ಒಂದು ಸರ್ವಿಸ್ ಅಂತ ಹೇಳ್ಬೋದು. So sorry for that. So once again thank you all, thank you very much. Thank you.
ಎಲ್ರಿಗೂ ನಮಸ್ಕಾರ. ಇದೊಂದು ಸಾಮಾಜಿಕ ಕಳಕಳಿಯಿಂದ ನಾವು ಮಾಡ್ತಾ ಇರುವಂಥದ್ದು. ಇವತ್ತು ಒಳ್ಳೆ ದಿವಸ ಎರಡು ರೀತಿಯಲ್ಲಿ. ಒಂದು ಇವತ್ತು ಓಣಂ, ಇನ್ನೊಂದು ನಾವು ಈ ಯಾವ ದೇಶದಲ್ಲಿ ಇದ್ದೇವಲ್ಲ, ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನ ಇವತ್ತು. ಅದು ಎರಡೂ ಕಾಸ್ ಕೂಡ ಒಟ್ಟಾಗಿದೆ ಇವತ್ತು. ಅಂದ್ರೆ ಬೈ ಕೋಇನ್ಸಿಡೆಂಟ್ ಆಗಿ ದ್ವಾರಕೀಶ್ ಅವರಿಗೆ ಏನ್ ಸಿಗ್ಬೇಕು ಅದರಿಂದ ಆ ಪುಣ್ಯದಲ್ಲಿ ಅದು ಹೇಳ್ತಾರಲ್ಲ, ಡಬಲ್ ತ್ರಿಬಲ್ ಆಗಿ ಸಿಗ್ತಾ ಇದೆ ಅವರಿಗೆ. ಅದೆಲ್ಲ ದೇವರ ದಯ ಅಂತೇಳಿ ನಾವು ಹೇಳ್ತೀವಿ. ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. Thank you so much, ಕರೆದಿದ್ದಕ್ಕೆ ಎಲ್ಲರೂ ಬಂದಿದ್ದೀರಿ. Thank you so much once again.
Thank you.
ನೀವೊಂದೆರಡು ಮಾತಾಡಿ.
ಎಲ್ರಿಗೂ ನಮಸ್ಕಾರ, ಹ್ಯಾಪಿ ಓಣಂ. ಭಾಳ ಖುಷಿ ಆಯ್ತು ದುಬೈಗೆ ಬರ್ಬೇಕಂದ್ರೆ. ಯಾಕಂದ್ರೆ ಬಂದು ನಮ್ಮ ಹೊರದೇಶಕ್ಕೆ ಬಂದು ನಮ್ಮ ಕನ್ನಡದವ್ರನ್ನ ಮೀಟ್ ಮಾಡೋದೇ ಒಂದು ಖುಷಿ. ಅದು ನಮ್ಮ ಸುಖಿ ಇರ್ಬೋದು, ನಮ್ಮ ದೀಪಕ್ ಇರ್ಬೋದು, ಯಾವಾಗಲೂ ಯಾವಾಗ ಬಂದರೂ ಜೊತೆಲಿ ಇರ್ತಾರೆ. ನಮಗೆ ನಮ್ಮ ಫ್ಯಾಮಿಲಿ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಂದ್ರೆ ತಪ್ಪಾಗಲ್ಲ. ಇವ್ರು ಮಾತ್ರ ಅಂತಲ್ಲ, ನಾವು ಶೂಟಿಂಗ್ ಬರಬೇಕಾದ್ರೂ ಅದೊಂದು ಹ್ಯಾಪಿ ಫ್ಯಾಮಿಲಿ ಥರ ಬಿಹೇವ್ ಮಾಡ್ತಿದ್ದು. ಅದಾದಮೇಲೆ ನಾವು ತಂದೆಯವರೆಲ್ಲ ಮ್ಯೂಸಿಕಲ್ ಆಗಿ ಬಂದಿದ್ದು. I think 91, 93 Abu Dhabi and ಎಲ್ಲ ಅಬುಧಾಬಿಗೆ ಹೋಗಿದ್ದು. ಇಲ್ಲಿ ದುಬೈಲಿತ್ತು. ಆಮೇಲೆ ಮೆಹರಿನ್ ಒಂದು ಅವಾಗ ತುಂಬ ಚೆನ್ನಾಗಿತ್ತು. I think it was fantastic. ಯಾವಾಗ ದುಬೈ ಬಂದ್ರೂ ನಾವೆಲ್ಲೂ ನಾವು we don't feel that we are coming out of ನಮ್ಮ ಕಂಟ್ರಿ ಅಂತ ಅನ್ಸುತ್ತೆ. ಇದು ದುಬೈನೂ ನಮ್ಮ ಕಂಟ್ರಿನೇ ಥರ ಅನ್ಸುತ್ತೆ, ಫೀಲ್ ಆಗುತ್ತೆ ನಮಗೆ. ಅಷ್ಟೊಂದು ಖುಷಿಯಾದ ಒಂದು ಏನಂತೀವಿ, ಎಷ್ಟೇ ಬಿಸಿಲಿದ್ರು ಬಟ್ ಇಲ್ಲಿ ಇರೋರೆಲ್ಲರೂ ತುಂಬ ತಣ್ಣಗಿರೋ ಮನುಷ್ಯರು. ಅದರಿಂದ That vibe is very good. ಯಾಕಂದರೆ ಒಂದು ಸಿಂಪಲ್ ಒಂದು ದ್ವಾರಕೀಶ್ ಅವ್ರ ನೆನಪಿನ ದಿನಕ್ಕೆ ಒಂದು ಬರ್ತ್ಡೇಗೆ ಒಂದು ಏನು BLOOD DONATION CAMP ಅಂತ ಒಂದು ಇದು ಮಾಡ್ತಿದ್ದೀರ, ಒಂದು ಸೋಷಿಯಲ್ ಕಾಸ್ಗೋಸ್ಕರ ಮಾಡ್ತೀರ. ನೀವೆಲ್ಲರೂ ಇಷ್ಟು ಮಟ್ಟಕ್ಕೆ ಬಂದು ಈ ಥರ ಒಂದು ಸೋಷಿಯಲ್ ಕಾಸ್ ಅವೇರ್ನೆಸ್ ಇದ್ದಾಗ ಯಾವಾಗಲೂ ಒಂದು ಒಳ್ಳೆ ಥರ ಒಂದು ಬಾಂಧವ್ಯ ಬೆಳೆಯುತ್ತೆ, ಬಾಂಡೇಜ್ ಬೆಳೆಯುತ್ತೆ. ನಮ್ಗೆ ಭಾಳ ಹೆಮ್ಮೆ ಅನಿಸುತ್ತೆ. ಆ್ಯಂಡ್ ದ್ವಾರಕೀಶ್ ಹೆಸರು ಅವರು ನಮ್ಮ ಫ್ಯಾಮಿಲಿ ಅಪ್ಪಾಜಿ ಜೊತೆ ತುಂಬ ಒಡನಾಟ ಇತ್ತು. I think it is very good. And ನಾವು ನೋಡಿ ಯಾವುದು ನನಗೇನು it is not that ನನಗೆ want an invitation or pre note, ನನಗೆ ಅದೆಲ್ಲ ಇಲ್ಲ. When I feel it's like a family, I come. It's not that I want a special invitation ಅಂತಿಲ್ಲ. ಅಪ್ಪ ಹೇಳೋರು ಯಾವ್ದು ಇದರಲ್ಲಿ ಆ ಚಾನ್ಸ್ ಸಿಕ್ಕಿದಾಗ ಹೋಗ್ಬಿಡ್ಬೇಕಂತ, ಯಾಕಂದ್ರೆ ಅದು ಬರು ಮಾಡ್ಕೊಳ್ಳುತ್ತೆ. ಬರು ಮಾಡ್ಕೋಬೇಕಾದ್ರೆ ನಾವು ಯಾರು ಬೇಡ ಅನ್ಬಾರ್ದು, ಹಿಂಗೆ ನುಗ್ಬಿಡ್ಬೇಕು ಅಂತ. ಸೊ ನಮಗೂ ಒಂದು ಖುಷಿಯಾದ ವಿಷಯ ಬಂದಿದ್ವಿ, ನಿಮ್ಮೆಲ್ಲರೂ ಮೀಟ್ ಮಾಡಿದ್ವಿ. Thank you. ಸಿಗ್ತಾರಣ್ಣ, ಅದೇ ಥರ ಒಂದು ಫ್ರೆಂಡ್ಶಿಪ್ ಬೆಳೆಸ್ತಾ ಹೋಗೋಣ. Thank you.
ಒಂದೆರಡು ನಿಮಿಷ ಪ್ರವೀಣ್ ಅಣ್ಣ ಅವ್ರು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
Oh sorry Praveen.
ಎಲ್ಲರಿಗೂ ಹ್ಯಾಪಿ ಓಣಂ. ಸಂತೋಷ ಸುದ್ದಿ, ನಾವು ನಮ್ಮ ಬಾಲಣ್ಣನ ಮುಖಾಂತರ ವರ್ಷಕ್ಕೊಂದು 25-30 ಕನ್ನಡಿಗರು ಮೇನ್ ಇವರೇ BLOOD DONATION CAMP ಮಾಡ್ತಾ ಇದ್ದೇವೆ.
ಹೌದು, ಇವರು
ಜಾತಿ ಮೇಲೆ, ಸಂಘದ ಮೇಲೆ
ಎಲ್ಲ ಅಸೋಸಿಯೇಷನ್ ಅವರ ಸಹಕಾರದಿಂದ ಅದು ನಡೀತಾ ಉಂಟು ಒಳ್ಳೆ ರೀತಿ.
ಇವರೊಂದು ಚೈನು.
ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಒಂದು ವಿಷಯ ಹೇಳಲೇಬೇಕು, ಅಣ್ಣ ಅವ್ರದ, ನಮ್ಮ ಶಿವಣ್ಣ ಅವ್ರದ 50ನೇ ವರ್ಷದ ಸಿನಿಮಾವನ್ನು ನಿನ್ನೆ ಆಚರಣೆ ಮಾಡಿದ್ದಾರೆ. ನಾನು ಒಂದು 5-7-8 ಸಿನಿಮಾ ನೋಡಿದ್ದೇನೆ. ಆದರೆ ಫಸ್ಟ್ ಟೈಮ್ ಒಂದು ಸಿನಿಮಾದಲ್ಲಿ ಕನ್ನಡ ಸಿಕ್ಕಿದ ಗೌರವ ಅಂತ ಹೇಳಿದ್ರೆ ನಿನ್ನೆ ಶಿವಣ್ಣವರ ಒಂದು ವಿಡಿಯೋ ಮಾಡಿಸಿ, ಶಿವಣ್ಣವರು ಕೂಡ ಹಾಗೆ ಅವರ ಹಿಂದಿನ ಪಿಕ್ಚರ್ ಜೊತೆ ಡ್ಯಾನ್ಸ್ ಮಾಡಿ, ಯಾಕೆ ನಮ್ಗವ್ರು ಗೊತ್ತಾ, ನಾನು ಕಾಲೇಜ್ ಹೋಗೋರು ಆನಂದ್ ಆನಂದ್. ಆಮೇಲೆ ನಿನ್ನೆ ಹೇಳಬೇಕಿತ್ತು, ಅವರ ರಥಸಪ್ತಮಿ ಸಾಂಗ್ ಇದೆ ಒಂದು ಶಿಲೆಗಳ ಸಂಗೀತ, ಅದು ಇವತ್ತು ಕೂಡ ನಮ್ಮ ನಿತ್ಯ ಕಣ್ಣಲ್ಲಿ ಶಿಲೆಗಳ ಸಂಗೀತ ಹಾಡ್ತದೆ. ಯಾಕಂದ್ರೆ ನಾವು ಆವಾಗಿಂದ ಕೇಳ್ಕೊ ಬಂದ ಸಾಂಗು ನಿನ್ನೆ ಅದ್ದೂರಿಯಾಗಿ ಸೈಮ ಒಂದು ಕನ್ನಡ ಕೊಟ್ಟಂತ ರೆಸ್ಪೆಕ್ಟ್ ಅಂತ ಹೇಳಿದ್ರೆ, ಅಣ್ಣನ ಒಂದು ಶೋ ಮಾಡಿಸಿ, ಅಣ್ಣ ಸಪ್ರೇಟ್ ಆಗಿ ಇದು ಮಾಡಿಸಿ, ಅಣ್ಣ ಹತ್ರ ಮಾತಾಡಿಸಿ, ಅವ್ರ ಬಗ್ಗೆ, ಅವ್ರ ಫ್ಯಾಮಿಲಿ ಬಗ್ಗೆ ನಿನ್ನೆ ತುಂಬ ಒಂದು ಗೌರವ ಕೊಟ್ಟಿದ್ದಾರೆ ಸೈಮದವರು. ಸೈಮದವರಿಗೆ ನಾವು ಎಲ್ಲ ಕನ್ನಡಿಗರ ಪರವಾಗಿ thanks ಹೇಳ್ತಾ, ಆಮೇಲೆ ಇವತ್ತು ದ್ವಾರಕೀಶ್ ಅವರ ಆತ್ಮದನ್ನ ಬಂದು ಅಣ್ಣ ಇಂಥ ಸಮಯದಲ್ಲಿ ಕೂಡ ನಮಗೆ ಬಂದಿದ್ದಾರೆ. ನಮ್ಗೆ ಯಾವತ್ತೂ ಕೂಡ ಕನ್ನಡ ಅಂತ ಹೇಳಿದ್ರೆ ಕೂಡ ರಾಜ್ಕುಮಾರ್, ನಾವೆಲ್ಲ ರಾಜ್ಕುಮಾರ್ ಭಕ್ತರು, ಶಿವಣ್ಣವರ ಅಭಿಮಾನಿಗಳು, ಅಪ್ಪು ನಮ್ಮ ದೇವರು, ನಮಗೆಲ್ಲ ಗೊತ್ತಿದೆ ನಮ್ಮ ಹೃದಯ. ಹಾಗಾಗಿ ಆ ರಾಜ್ಕುಮಾರ್ ಫ್ಯಾಮಿಲಿಯವರು ಇನ್ನೂ ಕೂಡ ನಮ್ಮ ವಂಶ ನಮ್ಮ ಕನ್ನಡ ರೊಟ್ಟಿಗೆ ಇನ್ನು ಇರಲಿ ಅಂತ ಹೇಳಿ ಬಂದ ಶಿವಣ್ಣಿಗೆ ಹಾಗೆ ದ್ವಾರಕೀಶ್ ಅವರ ಆತ್ಮ ಶಾಂತಿ ಸಿಗಲಿ ಅಂತ ಹೇಳಿ ಎಲ್ಲರಲ್ಲಿ ಬಂದಂತ ಎಲ್ಲರಿಗೂ ಕೂಡ ಕನ್ನಡದ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಬನ್ನಿ ಬನ್ನಿ ಸರ್, ಬನ್ನಿ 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 ಬನ್ನಿ.
ಹಾಗೆ ಶಾಲು, ಮೈಸೂರು ಪೇಟ.
ಇನ್ನೊಂದು ಕೊಟ್ಟು.
ಒಂದು ನಿಮಿಷ, ಒಂದು ನಿಮಿಷ ಶಿವಣ್ಣ, ಒಂದು ನಿಮಿಷ.
ಎಲ್ಲಾರು ಸರ್, ಇದು ಟಗರು ಇದ್ರದ್ದು ಫೇಮಸ್ ಇಲ್ಲಿ ಕಂಗ್ರ್ಯಾಚುಲೇಷನ್ ಸರ್.
75 100 ವರ್ಷ ಆಗಿದೆ.
ನಿಮ್ಮ ಎನರ್ಜಿ ನೋಡಿ ನಾವು yesterday we are really amazed.
Mukesh, ಒಂದು Piece ಎಲ್ಲರ ಪರವಾಗಿ ಕೊಡೋಣ.
ಯಾಕ್ರಿ? ಇನ್ನೊಂದು Small piece.
Thank you.
ಎಲ್ಲರಿಗೂ ಮಾಡುವಂತೆ.
Thank you, brother. Thank you. Mysuru Pete, ನಮ್ಮೂರು ಮೈಸೂರು.
ಮೇಲೆ ಕೂಡ ಬರಬೇಕು.
ಸರ್ ಬನ್ನಿ, ಎಲ್ಲ ತೆಗಿತಾರೆ.
ನಮಸ್ಕಾರ ಎಲ್ಲರಿಗೂ. ತುಂಬ ಖುಷಿ ಆಯಿತು ಡಾಲಿ ಧನಂಜಯ್ ಅವರು ಬಂದಿದ್ದು. ಆಗಲೇ ಹೇಳ್ದಂಗೆ ನಾವು ಫಸ್ಟ್ ಕನ್ನಡ ಫಿಲಮ್ ಪ್ರೀಮಿಯರ್ ಶೋ ಮಾಡಿದಾಗ್ಲೂ ಡಾಲಿ ಸರ್ ಮತ್ತೆ ಶಿವಣ್ಣ ಅವರು ಬಂದಿದ್ರು.
ಶಿವಣ್ಣ ಇದ್ರು.
ಇದೊಂದು ಸೆಕೆಂಡ್ ಟೈಮ್, 6 ಇಯರ್ಸ್ ಆಯಿತು ಸರ್. ಇದೊಂದು ದ್ವಾರಕೇಶ್ ಅವರ ಬರ್ತ್ಡೇ ಪ್ರಯುಕ್ತ ನಾವೊಂದು BLOOD DONATION CAMP arrange ಮಾಡಿದ್ವಿ. ಹಾಗೆ ನಿಮಗೆ ಬಂದಿದ್ದು ನಮ್ಗೆ ತುಂಬ ಖುಷಿ ಆಯಿತು. ನಿಮ್ಮ ಸಪೋರ್ಟು ಹೀಗೆ ದುಬೈನಲ್ಲಿರೋ ಎಲ್ಲ ಕನ್ನಡ ಮಕ್ಕಳ ಜೊತೆ ಇರಲಿ ಅಂತ.
Thank you. ನಮಗೂ ಖುಷಿನೇ, ಒಂಥರ ಫ್ಯಾಮಿಲಿ ಥರ ದುಬೈ ಯಾವಾಗ ಬಂದ್ರೂ ಎಲ್ಲ ಚೆನ್ನಾಗಿ ಬೆರೆತು
Thank you, thank you.
ಅಲ್ಲಿ ಇವತ್ತೊಂದು ಒಳ್ಳೆ ದಿವಸ ಬಂದಿದ್ದೀರ ನೀವು.
ಟೈಮ್ ಸ್ಪೆಂಡ್ ಮಾಡಿ ಹೋಗ್ತೀವಿ.
ಓಣಮ್ಮು, ಆಮೇಲೆ ದ್ವಾರಕೀಶ್ ಬರ್ಡೇ ದಿವಸ ಎಲ್ಲರಿಗೂ
ಇವತ್ತು ಓಣಮ್.
ಪ್ರಾಫೆಟ್ ಮೊಹಮ್ಮದ್ ಬರ್ಡೇ.
ಬರ್ಡೇ ಕೂಡ ಇದೆ.
ಒಂದು ಸಂದೇಶ ಹಿರಿಯ ಜನರಿಗೆ.
ಒಳ್ಳೆ ಕೆಲಸ ಆಗಿದೆ.
ನಿಮ್ಮ ಕಡೆಯಿಂದ ಒಂದು ಎರಡು ಮಾತು.
ಇಲ್ಲ, ಖಂಡಿತ ಖುಷಿ ಆಯ್ತು. ಅವರು ಹಿಂಗೆ ತಂದೆ ಹೆಸರಲ್ಲಿ ಹಿಂಗೆ ಮಾಡ್ತಾ ಇದ್ದೀನಿ ಬನ್ನಿ ಅಂದಾಗ್ಲೇ ಅವ್ರಿಗೆ ಅದೇ ಹೇಳಿದೆ, ನಮಗೆ ಕನ್ನಡ ಇಂಡಸ್ಟ್ರಿಗೆ ತುಂಬ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡಿರುವಂಥ ನಿರ್ಮಾಪಕರಾಗಿ, ನಟರಾಗಿ ಎಲ್ಲ ಥರ ಅವರು ಇನ್ಸ್ಪಿರೇಷನ್ ನಮಗೆ. ಇವತ್ತು ನಾವೆಲ್ಲ ಪ್ರೊಡಕ್ಷನ್ ಮಾಡಿಕೊಂಡು ಏನೋ ಒಂದಿಷ್ಟು ಕನಸೆಲ್ಲ ಕಾಣ್ತಾ ಇದೀವಿ ಅಂದರೆ ಅವರೆಲ್ಲ ಕಟ್ಟಿರೋ ಇಂಡಸ್ಟ್ರಿ ಅದು. ಸೊ ನೀವು ಅವ್ರ ಹೆಸರಲ್ಲಿ ಮಾಡ್ತಿದ್ದೀರ, ಅಲ್ಲೇ ಇರ್ತೀವಿ, ಖಂಡಿತ ಬಂದೇ ಬರ್ತೀವಿ. ಆ್ಯಂಡ್ ಹೊರಗಡೆ ಬಂದಾಗ ಎಲ್ಲ ಕನ್ನಡಿಗರು ಹಂಗೆ ಒಟ್ಟಿಗೆ ಸೇರೋದು ಅದು ಖುಷಿನೇ ಅಲ್ವಾ ಯಾವಾಗಲೂ. ಸೊ ನಾವು ಬಂದಾಗ ಎಷ್ಟಾಗುತ್ತೆ ಅಷ್ಟು ಟೈಮ್ ಸ್ಪೆಂಡ್ ಮಾಡಿ ಹೋಗೋದು. Thank you.
Thank you Srinidhi, thank you.
ತುಂಬ ತುಂಬ ಧನ್ಯವಾದಗಳು ಎಲ್ಲರೂ ಬಂದಿದ್ದಕ್ಕೆ. ಹಾಗೆ ಡಾಲಿ ಧನಂಜಯ್ ಅವ್ರು ಹೇಳ್ದಂಗೆ ಮುಂದೆ ನಮ್ಮ ತಂದೆಯವರು ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು ಅವರೆಲ್ಲ ಹಾಕ್ಕೊಟ್ಟಿರೋ ದಾರಿಯಲ್ಲಿ ಇವತ್ತು ಡಾಲಿ ಧನಂಜಯ್ ಆಮೇಲೆ ಇನ್ನು ಯಂಗ್ಸ್ಟರ್ಸು ಎಲ್ಲರೂ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಡಾಲಿ ಧನಂಜಯ್ ಅವರು ಇನ್ನೂ ಬೆಳೀಲಿ, ಇನ್ನೂ ಚೆನ್ನಾಗಿ ಬೆಳೀಲಿ. ನೀವೆಲ್ಲರೂ ಹಾರೈಸಬೇಕು, ನೋಡಬೇಕು, ಕನ್ನಡ ಪ್ರೀತಿ ಇರಬೇಕು. ಏನಕ್ಕೆಂದರೆ ಪ್ರೀತಿ ಗಳಿಸೋದು ಕಷ್ಟ. ಇವತ್ತು ಅವರು ಪ್ರೀತಿ ಗಳಿಸಿದ್ದಾರೆ, ನಾವೆಲ್ಲರೂ ಇದ್ದೀವಿ. ಒಳ್ಳೆಯ ಚಿತ್ರಗಳು ನೋಡೋಣ.
ಅಲ್ಲ ಅಲ್ಲ, ಇನ್ನೂ ಒಂದು, ಇವತ್ತು ಅವ್ರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಗೆದ್ದಿದ್ದಾರೆ, ಪ್ರೀತಿ ಗೆದ್ದಿದ್ದಾರೆ.
ನಾಳೆ ದಿವಸ ಅವ್ರ ಸಿನಿಮಾ ಆದಾಗ ಎಲ್ಲರೂ ಬರ್ಬೇಕು. ನಾನು ವಿಡಿಯೋ ಮಾಡ್ತೀನಿ, ಎಲ್ಲರೂ ಬರ್ಬೇಕು.
ಎಷ್ಟು ಅಭಿಮಾನಿಗಳು ಕರ್ನಾಟಕದಲ್ಲಿದ್ದಾರೆ ಅಷ್ಟೇ ಅಭಿಮಾನಿಗಳು ನಮ್ಮ ದುಬೈನಲ್ಲಿ ಕೂಡ ಇದ್ದಾರೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ದುಬೈನಲ್ಲಿ ಶಿವಣ್ಣವರ ಪ್ರೆಸೆನ್ಸ್ನಲ್ಲಿ, ಆ್ಯಕ್ಚುಲಿ ಶಿವಣ್ಣವರಿದ್ದರು, ಡಾಲಿ ಧನಂಜಯ್ ಇವರ ಅಧ್ಯಕ್ಷತೆಯಲ್ಲಿ ಅಂತ ಅನ್ಕೊಬೋದು. ಅವರು ದ್ವಾರಕೇಶ್ ಅವರ ಸ್ಮರಣಾರ್ಥವಾಗಿ ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಅರೇಂಜ್ ತುಂಬ ಚೆನ್ನಾಗಾಯಿತು. ತುಂಬ ಎಷ್ಟೊಂದು ಜನ ಬಂದ್ಬಿಟ್ಟು ಬ್ಲಡ್ ಡೊನೇಷನ್ ಮಾಡಿದ್ರು. ಶಿವಣ್ಣವ್ರದ್ದು 50 ವರ್ಷ ಕಂಪ್ಲೀಟ್ ಮಾಡಿದ್ದು ಕಾರ್ಯಕ್ರಮನೂ ನಡೀತು. ತುಂಬ ಚೆನ್ನಾಗಾಯಿತು. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇದು ಕನ್ನಡಿಗರ ಕನ್ನಡ ಕೂಟ ಮತ್ತು ಗಲ್ಫ್ ಮೂವೀಸ್ ಜೊತೆ ಸೇರಿ ನಮ್ಮ ದ್ವಾರಕೀಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಯೋಜಿಸಿದಂತಹ ಇವತ್ತಿನ ಒಂದು ರಕ್ತದಾನ ಶಿಬಿರ ತುಂಬ ಯಶಸ್ವಿಯಾಗಿ ಬಂದಿದೆ. ಇದಕ್ಕೆ ಇನ್ನೊಂದು ಏನಂದರೆ ಮೆರುಗು ಕೊಡೋಂಗೆ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಬಂದಿದ್ದರು ಮತ್ತು ಡಾಲಿ ಧನಂಜಯ್ ಅವರು ಬಂದು ಈ ಒಂದು ಕಾರ್ಯಕ್ರಮವನ್ನು ಒಂದು ಇನ್ನೂ ಮೆರುಗುಗೊಳಿಸಿದ್ದಾರೆ. ಇದನ್ನು ನಾವು ಯಾವತ್ತೂ ಇದೊಂದು ದೊಡ್ಡ ಒಂದು ಸೇವೆ ಅಂತ ಭಾವಿಸ್ತೇವೆ. ಇದನ್ನ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ ನಾವು ಈ ರಕ್ತದಾನ ಶಿಬಿರನ. ಸೊ ಈ ವರ್ಷ ಒಂದು ನಮ್ಮ ಸುಕೇಶ್ ಅವರ ಒಂದು ಇದರಲ್ಲಿ ಸಹಾಯದಿಂದ ನಾವು ಇದು ಮಾಡಿರೋದು ನಮ್ಗೆ ತುಂಬ ಸಂತೋಷ ಆಗಿದೆ. ಎಲ್ಲ ಕನ್ನಡಿಗರ ಮತ್ತು ದುಬೈ ಕನ್ನಡಿಗರ ಪರವಾಗಿ ನಮ್ಮ ದ್ವಾರಕೀಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೋರ್ಕೊಳ್ತೀವಿ. Thank you.
ನಮಸ್ಕಾರ. ಮೊದಲಾಗೆ ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರಗಳು. ಏನಕ್ಕೆ ಅಂದರೆ ಆ ಪ್ರೀತಿಯನ್ನು ಗಳಿಸೋದು ತುಂಬ ಕಷ್ಟ. ಆ ಕಲೆ ಸೇವೆಯಲ್ಲಿ ಎಲ್ಲ ಕಲೆ ಮಾಧ್ಯಮದಲ್ಲಿ ಇರುವ ಎಲ್ಲ ಹಿರಿಯರು, ಈಗಿರುವ ಕಲೆ ಆ್ಯಕ್ಟರ್ಸು ಎಲ್ಲರೂ ಅದನ್ನ ಪ್ರೀತಿ ಸಂಪಾದನೆ ಮಾಡಿದ್ದಾರೆ. ಆ ಪ್ರೀತಿನ ನಾನು ಇಲ್ಲಿ ದುಬೈಗೆ ಬಂದು ಜೀವನ ಶುರು ಮಾಡಿದ ಮೇಲೆ ಎಲ್ಲ ಕನ್ನಡಿಗರಿಂದ ಎಷ್ಟು ಪ್ರೀತಿ ಅಭಿಮಾನ ಇಟ್ಕೊಂಡಿದ್ದಾರೆ ನಮ್ಮ ತಂದೆ ಮೇಲೆ ಅಂತ ನೋಡಿ ನನಗೆ ತುಂಬ ಇದಾಯಿತು. ನಿಮ್ಮೆಲ್ಲರ ಪ್ರೀತಿ ನೀವು ಹಿಂಗೆ ಮಾಡಬೇಕು ಅನ್ಬೇಕಾದ್ರೆ ನಾನು ಇನ್ನೇನು ಹೇಳಿ ಮಾಡಿ ನಿಮ್ಮ ಇಷ್ಟಾನೆ ಅಂತ ಹೇಳಿದ್ದು. ಆದರೆ ಅವರ ಪ್ರೀತಿಗೆ ಗುರುರಾಯರ ಆಶೀರ್ವಾದ ಬಂದು ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು, ಆಮೇಲೆ ಡಾಲಿ ಧನಂಜಯ್ ಅವರು, ಅವರಿಬ್ಬರೂ ಬಂದು ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಜಾಯಿನ್ ಮಾಡಿ ತುಂಬ ಒಂದು ಏನು ಹೇಳ್ತಾರೆ ಒಂದು ಒಳ್ಳೆಯ ಒಂದು ಸಪೋರ್ಟು, ಆಮೇಲೆ ತುಂಬ ಒಂದು ಪ್ರೋತ್ಸಾಹ ಮಾಡಿದ್ರು. ತುಂಬ ಸಂತೋಷ. ಅದು ನಿಮ್ಮೆಲ್ಲ ಕನ್ನಡಿಗರು, ಅದು ಕನ್ನಡ ಕೂಟ ಇರ್ಬೋದು, ಇಲ್ಲ ಬಂಟ್ ಸಂಘ ಇರ್ಬೋದು, ಎಲ್ಲ ಕನ್ನಡಿಗರು Abu Dhabi, entire UAE, Gulf ಎಲ್ರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ಎಲ್ಲರಿಗೂ ಓಣಂ ಹಬ್ಬದ ಶುಭಾಶಯಗಳು. ಹಾಗೆಯೇ ಇವತ್ತೊಂದು ದ್ವಾರಕೇಶ್ ಅವರ ಹುಟ್ಟಿದಬ್ಬದ ಪ್ರಯುಕ್ತ ನಾವೊಂದು BLOOD DONATION CAMP ಇಟ್ಕೊಂಡಿದ್ವಿ. ನಮ್ಮ ಗಲ್ಫ್ ಕನ್ನಡ ಮೂವೀಸ್ ಇವತ್ತು 14 ವರ್ಷ ತುಂಬಿದೆ ಅಂದರೆ ಅದಕ್ಕೆ ಮೇನ್ ಪಿಲ್ಲರು ಸುಕೇಶು, ದ್ವಾರಕೇಶ್ ಅವರ ನಾಲ್ಕನೇ ಮಗ. ನಮಗೆ ಅವ್ರು ನಮ್ಮ ಫ್ರೆಂಡು ಅಂತ ಹೇಳೋದಕ್ಕೆ ನಮ್ಗೆ ಖುಷಿ ಆಗುತ್ತೆ. ಎಲ್ಲ UAE ಕನ್ನಡಿಗರ ಹತ್ರನೂ ಹೀಗೇನೆ ನಮ್ಮ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಎಲ್ಲ UAE ಕನ್ನಡಿಗರಿಗೂ ಕೇಳ್ಕೊಳೋದು ಒಂದೇ, ಕನ್ನಡ ಸಿನಿಮಾ ರಿಲೀಸ್ ಆದಾಗ ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ನೋಡಿ, ಪ್ರೋತ್ಸಾಹಿಸಿ. ಹಿಂಗೆ ಮಾಡಿದ್ರೆ ನಾವು ಇನ್ನೂ ಹೆಚ್ಚಿನ ಸಿನಿಮಾಗಳನ್ನ ರಿಲೀಸ್ ಮಾಡ್ಬೋದು. ನಮ್ದು ಇವಾಗ ಸುಮಾರು 14 ವರ್ಷದಲ್ಲಿ 58ನೇ ಸಿನಿಮಾ ಆಗಿದೆ. ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಇರಬೇಕು.
Thank you.
Thank you.
ಮತ್ತು ಎಲ್ಲರಿಗೂ ನಮಗೆ ಇವತ್ತು ಈ ಬ್ಲಡ್ ಡೊನೇಷನ್ ಡ್ರೈವಿಗೆ ಸಹಕರಿಸಿದ ಈಚ್ ಆ್ಯಂಡ್ ಪ್ರತಿಯೊಂದು ಸಂಘ ಸಂಸ್ಥೆ ಇರ್ಬೋದು, ಮೀಡಿಯಾ ಕೋಆರ್ಡಿನೇಟರು, ಸೋಷಿಯಲ್ ಇನ್ಫ್ಲುಯೆನ್ಸರು, ಹಾಗೆ ನಿಮಗೆ ಗಣೇಶ್ ರೈ ಸರು, ಸಂತೋಷ್ ಬಾಲಣ್ಣಗೆ ಮೇನ್ ಆಗಿ ಅವರು ಈ ಆರ್ಗನೈಸ್ ಮಾಡಿ ಡ್ರೈವ್ ಮಾಡಿದ್ದಾರೆ. ಅವರಿಗೂ ಸಹ ಎಲ್ಲ ಮೀಡಿಯಾ ಪ್ರತಿನಿಧಿಗಳಿಗೂ ನಾನು ಕನ್ನಡಿಗರ ಕನ್ನಡ ಕೂಟ ಹಾಗೆ ಗಲ್ಫ್ ಕನ್ನಡ ಮೂವೀಸ್ನ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ ಅಂತ ಕೇಳ್ಕೊಳ್ತೇನೆ.
ತಮ್ಮ ಸಂಘಕ್ಕೆ ಹಾಗೂ ಪದಾಧಿಕಾರಿಗಳಿಗೆ ಸಮಸ್ತ ಅನಿವಾಸಿ ಕನ್ನಡಿಗರ ಪರವಾಗಿ ಹಾರ್ದಿಕ ಅಭಿನಂದನೆಗಳು. ತಮ್ಮ ರಕ್ತದಾನ ಶಿಬಿರ ಇವತ್ತು ಅರ್ಥಪೂರ್ಣವಾಗಿದೆ, ಯಶಸ್ವಿಯಾಗಿದೆ, ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದಿದೆ. ನಿಮಗೆ ಮತ್ತೊಮ್ಮೆ ಅನಿವಾಸಿ ಕನ್ನಡಿಗರ ಪರವಾಗಿ ಒಂದು ಗೌರವಪೂರ್ವಕ ಸಲ್ಯೂಟ್.
Thank you.